ಹಾಯ್ ವೀಕ್ಷಕರೇ, ಅಮೂಲ್ಯ ಜಿಕೆ ಸ್ಟೋರಿ ಚಾನೆಲ್ಗೆ ಸ್ವಾಗತ. ಇವತ್ತಿನ ಕತೆ ಕುಗ್ರಾಮದ ಕಮಲಿ, ಆಕೆಯ ಬದುಕು ಮತ್ತು ಆಕೆಗೆ ಎದುರಾದ ಸವಾಲುಗಳ ಕುರಿತಾಗಿದೆ. ಬಡತನ, ಸಂಪ್ರದಾಯ ಮತ್ತು ಸಮಾಜದ ಕಟ್ಟುಪಾಡುಗಳ ನಡುವೆ ಕಮಲಿ ಹೇಗೆ ತನ್ನ ಜೀವನವನ್ನು ನಡೆಸುತ್ತಾಳೆ ಎಂಬುದನ್ನು ಈ ಕಥೆಯಲ್ಲಿ ನೋಡೋಣ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ತುಮಕೂರಿನ ಹಳ್ಳಿಯೊಂದರಲ್ಲಿ ಕಮಲಿ ವಾಸವಾಗಿದ್ದಳು. ಆಕೆಯ ತಂದೆ ತೀರಿಕೊಂಡ ನಂತರ ತಾಯಿ ಮತ್ತು ತಮ್ಮನ ಜವಾಬ್ದಾರಿ ಆಕೆಯ ಮೇಲಿತ್ತು. ಕಮಲಿ ಕಷ್ಟಪಟ್ಟು ದುಡಿದು ಜೀವನ ಸಾಗಿಸುತ್ತಿದ್ದಳು. ಅವರ ಮನೆಯ ಪಕ್ಕದಲ್ಲಿ ರಂಗ ಎಂಬುವವನು ವಾಸವಾಗಿದ್ದ. ರಂಗ ಯಾವಾಗಲೂ ಕಮಲಿಯನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದ. ಕಮಲಿ ಬಟ್ಟೆ ಒಗೆಯುವಾಗ, ಕಸ ಗುಡಿಸುವಾಗ ರಂಗ ಬೇಕಂತಲೇ ನೋಡುತ್ತಿದ್ದ. ಕಮಲಿಗೆ ಇದು ಗೊತ್ತಿದ್ದರೂ ಏನು ಮಾಡಲು ಸಾಧ್ಯವಿರಲಿಲ್ಲ. ಯಾರಿಗೆ ಹೇಳಿದರೂ ತನ್ನ ಮಾನ ಮರ್ಯಾದೆ ಹೋಗುತ್ತದೆ ಎಂದು ಸುಮ್ಮನಿದ್ದಳು. ರಂಗ ಅವಾಗವಾಗ ಕಮಲಿಯನ್ನು ಹಿಂಬಾಲಿಸುತ್ತಿದ್ದ. ಒಂದೆರಡು ಸಲ ಆಕೆಯ ಕೈಯನ್ನು ಸಹ ಹಿಡಿದಿದ್ದ. ಕಮಲಿ ತಪ್ಪಿಸಿಕೊಂಡು ಹೋಗಿ ಅಲ್ಲಿಂದ ಪಾರಾಗಿದ್ದಳು. ಕಮಲಿಯದು ಸಂಪ್ರದಾಯಸ್ಥ ಕುಟುಂಬವಾಗಿದ್ದರಿಂದ ಮನೆಯಲ್ಲಿ ಎಲ್ಲವೂ ಸಂಪ್ರದಾಯಬದ್ಧವಾಗಿಯೇ ನಡೆಯುತ್ತಿತ್ತು. ಅವರು ಹುಟ್ಟಿನಿಂದಲೇ ಮನೆಯಲ್ಲಿ ಆಚಾರ ವಿಚಾರವನ್ನು ಪಾಲಿಸುತ್ತಿದ್ದರು. ಆದರೆ ಬಡತನ ಕಾರಣದಿಂದ ಕಮಲಿಗೆ ಮದುವೆ ಭಾಗ್ಯ ಕೂಡಿ ಬಂದಿರಲಿಲ್ಲ. ಇದು ಮನೆಯವರನ್ನು ಚಿಂತೆಗೀಡು ಮಾಡಿತ್ತು. ಇದಕ್ಕಾಗಿ ಎಲ್ಲರೂ ಹರಕೆ ಮಾಡಿಕೊಂಡರು. ವ್ರತ ಆಚಾರ ವಿಚಾರಗಳನ್ನು ಪಾಲಿಸಿದರು. ಆದರೆ ಅದು ನೀರಿನಲ್ಲಿ ಹೋಮ ಮಾಡಿದಂತೆ ಆಗಿತ್ತು. ಯಾರೇ ಸಿಕ್ಕರೂ ಈ ಕೆಲಸವನ್ನು ಮಾಡಿ ಮುಗಿಸುವುದಕ್ಕೆ ತಾಯಿ ಮತ್ತು ಮಗ ಸಂಕಲ್ಪ ತೊಟ್ಟಿದ್ದರು. ಕಮಲಿ ಹಲವಾರು ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿ ಕುಟುಂಬಕ್ಕೋಸ್ಕರ ತನ್ನ ಜೀವನವನ್ನೇ ಮುಡಿಪಾಗಿಟ್ಟಿದ್ದಳು. ತನಗೆ ಬುದ್ಧಿ ಬಂದಾಗಿನಿಂದ ಯಾವುದೇ ಆಸೆಗಳಿಗೆ ಒಳಗಾಗದೆ ಯಾರ ಬಲೆಯಲ್ಲಿಯೂ ಬೀಳದೆ ತನ್ನನ್ನು ಕಾಪಾಡಿಕೊಂಡಿದ್ದಳು. ದಿನದಿಂದ ದಿನಕ್ಕೆ ರಂಗ ಹೊಸ ಹೊಸ ಉಪಾಯಗಳನ್ನು ಮಾಡುತ್ತಿದ್ದ. ಹೀಗೆ ಒಂದು ದಿನ ಗಾಡಿಯ ಮೇಲೆ ಹೋಗುವಾಗ ಕಮಲಿಯ ತಮ್ಮನನ್ನು ನಿಲ್ಲಿಸಿ ಅವನಿಗೆ ತನ್ನ ಹೊಲದ ಕೆಲಸಕ್ಕೆ ಬರುವಂತೆ ಆಸೆ ತೋರಿಸಿದನು. ದಿನಕ್ಕೆ ನಲವತ್ತು ರೂಪಾಯಿ ಹೆಚ್ಚಿಗೆ ನೀಡುವುದಾಗಿ ಹೇಳಿದನು. ಅಲ್ಲದೆ ಕಮಲಿಗೆ ತನ್ನ ಮನೆಯ ಕೆಲಸಕ್ಕೆ ಬಂದರೆ ಅವರಿಗೂ ದಿನಗೂಲಿಯಂತೆ ಒಂದು ನೂರು ರೂಪಾಯಿ ಕೊಡ್ತೀನಿ ಎಂದು ಹೇಳಿಬಿಟ್ಟಿದ್ದ. ಇದರಿಂದ ಖುಷಿಯಾಗಿದ್ದ ಆ ಹುಡುಗ ಮನೆಯಲ್ಲಿ ಬಂದು ಹೇಳಿದಾಗ ಕಮಲಿ ಇದೆಲ್ಲ ಬೇಡ ಎಂದು ಕಡ್ಡಿ ಮುರಿದಂತೆ ಹೇಳಿದಳು. ಅವನಿಗೂ ಅಲ್ಲಿ ಕೆಲಸಕ್ಕೆ ಹೋಗದಂತೆ ಹೇಳಿದಳು. ಯಾರಾದರೂ ತನ್ನ ಪರಿಸ್ಥಿತಿಯ ಲಾಭವನ್ನು ಪಡೆದುಕೊಂಡರೆ ತನ್ನ ಮುಂದಿನ ಜೀವನ ನರಕ ಎನ್ನುವುದು ಆಕೆಗೆ ತಿಳಿದಿತ್ತು. ಅಲ್ಲದೆ ಕಮಲಿ ಬಡತನದಿಂದ ಬೇಸತ್ತಿದ್ದಳು. ಹೀಗಿರುವಾಗ ಮನೆಗೆ ಅದೃಷ್ಟ ಒಲಿದು ಬಂದಿತ್ತು. ಇದೇ ಊರಿನಲ್ಲಿನ ಸುಮಾರು ಮೂವತ್ತೆಂಟು ವರ್ಷದ ಸಿದ್ದಪ್ಪ ಇವರ ಮನೆಗೆ ಬಂದು ಕಮಲಿಯನ್ನು ಮದುವೆಗೆ ಕೇಳಿದರು. ಮೊದಲಿಗೆ ಬೇಡ ಎಂಬೆಲ್ಲ ಯೋಚನೆಗಳು ಬಂದರೂ ಸಹಿತ ಮನೆಯ ತನಕ ಬಂದವರನ್ನು ತಿರಸ್ಕರಿಸುವುದು ಬುದ್ಧಿವಂತರ ಲಕ್ಷಣವಲ್ಲ ಎಂದು ಕಮಲಿ ಸರಿ ಎಂದು ಹೇಳಿದಳು. ಆದರೆ ರಂಗ ಮತ್ತೊಂದೆಡೆ ಹೊಸ ಉಪಾಯವೊಂದನ್ನು ಮಾಡಿದನು. ಒಂದು ದಿನ ತಾಯಿ ಮಗ ಪಕ್ಕದ ಊರಿಗೆ ಹೋದಾಗ ಮನೆಯಲ್ಲಿ ಯಾರಿಲ್ಲದ ಸಮಯವನ್ನು ನೋಡಿಕೊಂಡು ಕಮಲಿಯ ಮನೆಗೆ ಸೇರಿಕೊಂಡನು. ಅಲ್ಲದೆ ಅಲ್ಲಿಯೇ ಬಿದ್ದಿದ್ದ ಹುಲ್ಲಿನ ರಾಶಿಯನ್ನು ಮೈಮೇಲೆ ಎಳೆದುಕೊಂಡು ಯಾರಿಗೂ ತಿಳಿದಂತೆ ಕುಳಿತಿದ್ದ.
ಈ ವೇಳೆ ಬಸ್ ಸ್ಟ್ಯಾಂಡ್ನಿಂದ ಬಂದ ಕಮಲಿ ಮೈಮೇಲೆ ನೀರು ಸುರಿದುಕೊಳ್ಳಬೇಕೆಂದು ಸಿದ್ಧರಾದಳು. ಆಗ ಹುಲ್ಲಿನ ನಡುವೆ ಏನೋ ಸರಿದಂತಾಗಿ ಅದನ್ನು ನೋಡುತ್ತಾ ನಿಂತಿದ್ದಳು. ಕೊನೆಗೆ ಅದನ್ನು ಸರಿಸಿ ನೋಡಿದಾಗ ರಂಗ ಅಲ್ಲಿಯೇ ಇದ್ದಿದ್ದನ್ನು ಕಂಡು ಗಾಬರಿಯಿಂದ ಚಿರಿದಳು. ಅವನು ಕೂಡಲೇ ಬಾಯಿ ಮುಚ್ಚಿದನು. ಕೊನೆಗೆ ತಾನು ಇನ್ನು ಮುಂದೆ ನಿನ್ನ ತಂಟಿಗೆ ಬರುವುದಿಲ್ಲ, ನನ್ನ ಮರ್ಯಾದೆ ಉಳಿಸು ಎಂದು ಬೇಡಿಕೊಂಡನು. ಕಮಲಿ ಸಮ್ಮತಿಸಿ ಅಲ್ಲಿಂದ ಪರಾರಿಯಾದಳು. ಆದರೆ ದಿನಗಳದಂತೆ ರಂಗ ಸೇಡಿಗಾಗಿ ಕಾಯುತ್ತಲೇ ಇದ್ದ. ಮತ್ತೊಂದೆಡೆ ಮನೆಗೆ ಬಂದಿದ್ದ ಸಿದ್ದಪ್ಪನ ಹಿನ್ನೆಲೆಯನ್ನು ವಿಚಾರಿಸಿದಾಗ ಅವರಿಗೆ ಒಂದು ಸುದ್ದಿ ತಿಳಿದಿತ್ತು. ಏನೆಂದರೆ ಆತನಿಗೆ ಈಗಾಗಲೇ ಹಿಂದೆ ಮದುವೆಯಾಗಿದ್ದು ಇದು ಅವನಿಗೆ ಎರಡನೇ ಸಂಬಂಧವಾಗಿತ್ತು. ಹೀಗಾಗಿ ಮನೆಯವರು ಸ್ವಲ್ಪ ಚಿಂತೆಗೆ ಒಳಗಾಗಿ ಬಿಟ್ಟರು. ಆಮೇಲೆ ಮನೆಯಲ್ಲಿ ಎಲ್ಲರೂ ಈ ಬಗ್ಗೆ ಚರ್ಚೆ ನಡೆಸಿ ಕೊನೆಗೆ ಪಾಲಿಗೆ ಬಂದಿದೆ ಪಂಚಾಮೃತ ಎಂದು ನಿರ್ಧಾರ ಮಾಡಿ ಮುಂದಿನ ಕಾರ್ಯಕ್ಕೆ ಒಪ್ಪಿಗೆ ನೀಡಲಾಯಿತು. ಆ ದಿನ ಸಿದ್ದಪ್ಪ ಮನೆಗೆ ಬಂದಾಗ ಎಲ್ಲರ ಖುಷಿಯಿಂದ ಇದ್ದರೂ ಸಹಿತ ಕಮಲಿ ಸ್ವಲ್ಪ ಬೇಜಾರಾಗಿದ್ದಳು. ಏಕೆಂದರೆ ಸಿದ್ದಪ್ಪ ನೋಡಲು ಕಪ್ಪು, ಆದರೆ ಆತ ಸತ್ಯ ಹೇಳಿದ್ದರಿಂದ ಮಾತುಕತೆ ಮುಂದುವರೆಯಿತು. ಇನ್ನು ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೆದವು. ಮೊದಲ ದಿನವಂತೂ ಕೇಳುವಂತೆ ಇರಲಿಲ್ಲ. ಏಕೆಂದರೆ ಮೂವತ್ತೆಂಟು ವರ್ಷಗಳ ನಂತರ ತನ್ನ ಬಾಳು ಬೆಳಗಲಿದೆ ಎಂದು ತಿಳಿದು ಕಮಲಿ ಸಂತೋಷಪಟ್ಟಿದ್ದಳು. ಹೀಗೆ ಇವರನ್ನು ಒಳಗೆ ಕಳುಹಿಸುವ ಮುನ್ನ ತನ್ನ ತಾಯಿ ಬಂದು ಹೆದರಬೇಡ ಎಂದು ಕಿವಿ ಮಾತನ್ನು ಹೇಳಿ ಒಳಗೆ ಕಳುಹಿಸಿದರು. ಒಳಗೆ ಹೋದ ಕೂಡಲೇ ತುಸು ಹೊತ್ತು ಮಾತನಾಡಲು ಕುಳಿತರು. ಆಗ ಸಿದ್ದಪ್ಪ ತನ್ನ ಹಿಂದೆ ಜೀವನದಲ್ಲಿ ನಡೆದ ಎಲ್ಲಾ ಘಟನೆಗಳನ್ನು ತಿಳಿಸಿ ಸ್ವಲ್ಪ ದುಃಖಿತನಾದ. ಆಮೇಲೆ ಕಮಲಿ ಸಿದ್ದಪ್ಪನಿಗೆ ಸಮಾಧಾನ ಮಾಡಿದಳು. ಇನ್ನೇನು ಎಲ್ಲ ಸಿದ್ದಪ್ಪ ಶುರು ಮಾಡಬೇಕು ಎನ್ನುವಷ್ಟರಲ್ಲಿಯೇ ಆತ ತಲೆ ತಿರುಗಿ ದೀಪದ ಕಡ್ಡಿಯ ಮೇಲೆ ಬಿದ್ದುಬಿಟ್ಟ. ಅವು ನೇರವಾಗಿ ಕಣ್ಣೊಳಗೆ ಸೇರಿದ್ದವು. ಈ ದುರ್ಘಟನೆ ನಡೆದು ಅವರಿಬ್ಬರ ಜೀವನ ಹಾಳಾಗಿ ಹೋಗಿತ್ತು. ಘಟನೆಯಿಂದ ಎಲ್ಲರೂ ಗಾಬರಿಗೆ ಒಳಗಾಗಿದ್ದರು. ಸಿದ್ದಪ್ಪನಿಗೆ ಕೂಡಲೇ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡಿದರು. ಅವನು ಬದುಕುಳಿದ. ಆದರೆ ಇತ್ತ ಕಮಲಿಯ ಮನಸ್ಸಿಗೆ ದೊಡ್ಡ ಆಘಾತವಾಗಿ ಬಿಟ್ಟಿತು. ಮೊದಲ ದಿನವೇ ಹೀಗಾಗಿ ಬಿಟ್ಟಿತ್ತಲ್ಲ, ತನ್ನ ಇಷ್ಟಾರ್ಥ ಈಡೇರುವುದೋ ಇಲ್ಲವೋ ಎಂಬ ಚಿಂತೆ ಕಾಡತೊಡಗಿತು. ಕೊನೆಗೆ ಆತನನ್ನು ಮನೆಗೆ ಕರೆದುಕೊಂಡು ಬಂದಾಗ ಡಾಕ್ಟರ್ ಅವನಿಗೆ ಸ್ವಲ್ಪ ದಿನ ರೆಸ್ಟ್ ಮಾಡುವಂತೆ ಹೇಳಿದ್ದರು. ಆಮೇಲೆ ಕಮಲಿ ಸಿದ್ದಪ್ಪನನ್ನು ಕಾಳಜಿ ಮಾಡತೊಡಗಿದರು. ಮೊದಲೇ ಅನಾಥನಾಗಿದ್ದ ಸಿದ್ದಪ್ಪನಿಗೆ ಕಮಲಿಯೇ ಬಾಳಿನ ದೀಪವಾಗಿದ್ದರು. ಇನ್ನು ಇವನ ಹೆಚ್ಚಿನ ಚಿಕಿತ್ಸೆಗಾಗಿ ಎಲ್ಲಾ ಕಡೆಗೆ ಅಲೆದಾಡಿದರೂ ಸಹಿತ ಅದು ವಿಫಲವಾಗಿತ್ತು. ಇದರಿಂದ ಕಮಲಿ ಬಹಳ ನೊಂದುಕೊಂಡಿದ್ದಳು. ತನ್ನ ಹಣೆಬರಹವೇ ಸರಿಯಿಲ್ಲ ಎಂದು ಕೆಲವೊಮ್ಮೆ ಎಂದುಕೊಳ್ಳುತ್ತಿದ್ದಳು. ಇವರ ಜೀವನದಲ್ಲಿ ವಿಧಿ ಆಟವಾಡಿದ್ದರಿಂದ ಮಾನಸಿಕವಾಗಿ ನಲುಗಿ ಹೋದರು. ಇನ್ನು ಇಷ್ಟೆಲ್ಲ ಆದರೂ ಸಹಿತ ಕಮಲಿ ಪ್ರತಿನಿತ್ಯ ಸಿದ್ದಪ್ಪನ ಕಾಳಜಿ ಮಾಡುತ್ತಿದ್ದರು. ಪ್ರತಿನಿತ್ಯ ಅವನಿಗೆ ಮೈಮೇಲೆ ನೀರು ಸುರಿಯುವುದು, ಶುಚಿಗೊಳಿಸುವುದು ಎಲ್ಲವನ್ನೂ ಮಾಡುತ್ತಿದ್ದರು. ಸಿದ್ದಪ್ಪನನ್ನು ಮಗುವಿನ ಹಾಗೆ ಸಾಕುತ್ತಿದ್ದ ಕಮಲಿಗೆ ಕತ್ತಲು ದೂರ ಸರಿದು ಬೆಳಕು ಆವರಿಸುವ ದಿನ ಬಂದೇ ಬಿಟ್ಟಿತ್ತು. ಹೀಗೆ ಪ್ರತಿನಿತ್ಯವೂ ಸಿದ್ದಪ್ಪನ ಸೇವೆ ಮಾಡುತ್ತಾ ಅವನನ್ನು ಆರೈಕೆ ಮಾಡುತ್ತಾ ಮೂರು ನಾಲ್ಕು ತಿಂಗಳು ಆಗಿಬಿಟ್ಟಿತ್ತು. ಇತ್ತ ಮನದಲ್ಲಿ ಆರದ ಜ್ವಾಲೆ ಇನ್ನೂ ಹಾಗೆಯೇ ಇತ್ತು. ಅದನ್ನು ಆರಿಸಲು ಕಮಲಿ ಕೆಲವೊಮ್ಮೆ ಪ್ರಯತ್ನಿಸುತ್ತಿದ್ದರು.
ಹೀಗೆ ಒಂದು ದಿನ ಸೇವೆ ಮಾಡುವಾಗ ಕಮಲಿಗೆ ಒಂದು ಉಪಾಯ ಹೊಳೆಯಿತು. ಸಿದ್ದಪ್ಪನಿಗೆ ಕಣ್ಣು ಕಾಣಿಸುವುದಿಲ್ಲ, ಆದರೆ ನನಗೆ ಎಲ್ಲವೂ ಕಾಣಿಸುತ್ತದೆ ಎಂದು ಮನದಲ್ಲಿ ಎಂದುಕೊಂಡಳು. ಆ ದಿನ ಕಮಲಿ ಸಿದ್ದಪ್ಪನಿಗೆ ಎಲ್ಲ ರೀತಿಯಿಂದಲೂ ಸಹಾಯ ಮಾಡಿದಳು. ಸಿದ್ದಪ್ಪ ಕಮಲಿಯೇ ಬರಲಿ ಎಂದು ಕಾಯುತ್ತಿದ್ದ, ಏಕೆಂದರೆ ಇಷ್ಟೆಲ್ಲ ಆದರೂ ತನ್ನ ಸ್ವಾರ್ಥವನ್ನು ಬಿಡಲಿಲ್ಲ ಎಂಬ ಮಾತು ಎನ್ನಿಸಿಕೊಳ್ಳಬಾರದು ಎಂದು ಸುಮ್ಮನೆ ಇದ್ದ. ಆದರೆ ಇವಾಗ ತಾನಾಗಿಯೇ ಒದಗಿ ಬಂದ ಅವಕಾಶ ಕಂಡು ಸಿದ್ದಪ್ಪ ಕಣ್ಣು ಕಾಣದಿದ್ದರೂ ಕಮಲಿಗೆ ಸಹಾಯ ಮಾಡಿದನು. ಇನ್ನು ಇದಾದ ಬಳಿಕ ಇಬ್ಬರೂ ಕೆಲಹೊತ್ತು ಅಲ್ಲಿಯೇ ಕುಳಿತು ಮಾತನಾಡಿದರು. ಆಗ ಸಿದ್ದಪ್ಪ ಆ ವಿಧಿಯೇ ಇವತ್ತು ಈ ಕೆಲಸಕ್ಕೆ ಪ್ರೇರಣೆ ನೀಡಿತು ಎಂದು ಮಾತನಾಡಿದ. ಹೀಗೆ ಪ್ರತಿದಿನ ಮನೆಯಲ್ಲಿ ಇಬ್ಬರೂ ಖುಷಿಯಾಗಿ ಇರತೊಡಗಿದರು. ಆಮೇಲೆ ಒಂದು ದಿನ ಸಿದ್ದಪ್ಪ ತೀರಿಕೊಂಡಾಗ ಅವರ ಕಣ್ಣುಗಳನ್ನು ಕಮಲಿಗೆ ಹಾಕಿದ್ದರಿಂದ ಕಮಲಿಗೆ ಕಣ್ಣು ಬಂದಿತ್ತು. ಕಣ್ಣು ಬಂದಿದ್ದೇ ತಡ ಕಮಲಿ ಮೊದಲಿನಂತೆ ಎದ್ದು ಅಡ್ಡಾಡತೊಡಗಿದಳು. ಮನೆಯಲ್ಲಿ ಪ್ರತಿನಿತ್ಯ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು. ಕೊನೆಗೆ ತನ್ನ ಜೀವನ ಮತ್ತೆ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಿದ್ದಕ್ಕೆ ಕಮಲಿ ಖುಷಿಪಟ್ಟಳು. ಈ ಕಥೆಯು ಕೇವಲ ಕಾಲ್ಪನಿಕ. ಯಾವುದೇ ವ್ಯಕ್ತಿ, ಸ್ಥಳ ಅಥವಾ ಘಟನೆಗೆ ಸಂಬಂಧಿಸಿಲ್ಲ. ಇದು ಕೇವಲ ಮನರಂಜನೆಗಾಗಿ ಮಾತ್ರ. ಇಷ್ಟೇ ವೀಕ್ಷಕರೇ ಇವತ್ತಿನ ಕತೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅಮೂಲ್ಯ ಜಿಕೆ ಸ್ಟೋರಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.